ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಾಂ ಸರ್.
ಸರ್, ಇದು ಪಿಕಪ್ ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ, ಮಹೀಂದ್ರ ಬೊಲೆರೋ.
ಹಾಂ ರೀ.
ಮಾಡಲ್ ಎಷ್ಟು ಗಾಡಿ ಇದು?
2016 ರೀ, 1.5 5 ರೀ.
1.5 ಇದು?
ಹಾಂ ಸರ್.
2016.
ಹಾಂ ರೀ.
ಓನರ್ ಎಷ್ಟಾಗಿದ್ದಾರೆ ಗಾಡಿ?
Second owner.
Documents running ಇದೆ ಗಾಡಿ ಇದು?
ಹಾಂ, ರನ್ನಿಂಗ್ ಇದೆ. 3 ತಿಂಗಳು ಅದಾವೆ ರೀ ಇನ್ಸೂರೆನ್ಸ್ ಪಾಸಿಂಗ್.
1.5 ಪಿಕಪ್ ಅಲ್ಲ ಇದು?
ಹಾಂ ರೀ ಸರ್.
ಟೈರ್ ಕಂಡೀಷನ್?
ಟಯರ ಒಂದು 50% ಅದಾವೆ ರೀ.
ಲೋನ್ ಇದೆ ಗಾಡಿ ಮೇಲೆ?
ಇಲ್ಲ ಇಲ್ಲ ಸರ್.
ಲೋನ್ ಏನಿಲ್ಲ?
ಲೋನ್ ಇಲ್ಲ.
ಎಷ್ಟು ಕೊಡುತ್ತೆ ನಮ್ಮ ಮೈಲೇಜ್ ಇದು ಗಾಡಿ?
ಇದು 13 14 ಬರ್ತದೆ ಸರ್.
13 14 ಕೊಡುತ್ತೆ.
ಹಾಂ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿಲ್ಲ ಗಾಡಿಗೆ?
ಏನಿಲ್ಲ ಸರ್.
2000 ಎಷ್ಟಂದ್ರೆ ಮಾಡಲು?
2016 ರೀ.
2016.
ಹ್ಞೂ.
ಲೊಕೇಶನ್ ಗಾಡಿ ಇರೋದು?
ಇದು ಬಾಗಲಕೋಟೆ ಡಿಸ್ಟಿಕ್, ರಬಕವಿ ಬನಹಟ್ಟಿ.
ಬಾಗಲಕೋಟೆ ಡಿಸ್ಟಿಕ್.
ರಬಕವಿ ಬನಹಟ್ಟಿ.
ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆ, ಬ್ಯಾಕ್ ಸೈಡು?
ಹಾಂ, ಚಲೋ ಚೆನ್ನಾಗಿದೆ ಸರ್.
ಇಂಜಿನ್ ಎಲ್ಲ ಚೆನ್ನಾಗಿಲ್ಲ, ರನ್ನಿಂಗ್ ಇಂಜಿನ್?
ಹಾಂ, ರನ್ನಿಂಗ್ 1,80,000 ಆಗೈತೆ ರೀ.
ಒಂದು 80 ಹೊಡೆಯುತ್ತೆ.
ಹಾಂ.
ಇಂಜಿನ್ ಎಲ್ಲ ಚೆನ್ನಾಗಿದೆಯಾ ಗಾಡಿದು?
ಹಾಂ, ಚೆನ್ನಾಗಿದೆ ಸರ್.
ಇಂಜಿನ್ ಕೆಲಸ ಏನು ಬಂದಿಲ್ಲ?
ಇಲ್ಲ ಇಲ್ಲ ಸರ್.
ಲೊಕೇಶನ್ ಗಾಡಿ ಇರೋದು ಇದು?
ಇದು ಬಾಗಲಕೋಟೆ ಡಿಸ್ಟಿಕ್, ರಬಕವಿ ಬನಹಟ್ಟಿ.
ಬಾಗಲಕೋಟೆ ಡಿಸ್ಟಿಕ್.
ರಬಕವಿ ಬನಹಟ್ಟಿ.
ಎಷ್ಟು ಹೇಳ್ತೀರ ಗಾಡಿಗೆ ರೇಟ್ ಇದು?
ಇದು 5.90 ಹೇಳ್ತೀವಿ ಸರ್.
5.90.
ಹಾಂ.
ಫೈನಲ್ ಎಷ್ಟು ಕೊಡ್ತೀರಣ್ಣ ಇದು ಗಾಡಿ?
ಒಂದು 5,80,000 70,000 ತನಕ ಬಂದ್ರೆ ಕೊಡ್ತೀವಿ ಸರ್.
ಒಂದು 20,000 ಬಿಡ್ತೀರಾ?
ಹಾಂ ರೀ.
ಒಂದು 5.70 ಫೈನಲು.
ಹಾಂ.
2016, 1.5, ಓನರ್ ಎಷ್ಟು?
ಹಾಂ, second owner.
Second owner.
ಹ್ಞೂ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗಲ್ಲಿದೆ?
ರನ್ನಿಂಗ್ 3 ತಿಂಗಳು ಅದಾವೆ ರೀ ಇನ್ಸೂರೆನ್ಸ್ ಪಾಸಿಂಗ್.
ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆ ಅಲ್ಲ?
ಹಾಂ, ಚೆನ್ನಾಗಿದೆ ಸರ್.
ಎಲ್ಲ ನೀಟಾಗೈತೆ.
ಹಾಂ.
ಒಂದು 5.70ಕ್ಕೆ ಫೈನಲ್ ಮಾಡಿಕೊಡ್ತೀರಾ?
ಹಾಂ ಸರ್.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ.
ಹಾಂ ರೀ.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
Okay sir.
Thank you.